ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆತ್ಮೀಯರೇ, ಇವತ್ತು ನಾನು ತೆನಾಲಿ ರಾಮಕೃಷ್ಣನ ಒಂದು ಕಥೆಯನ್ನು ನಿಮ್ಮ ಎದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಕಥೆಯ ಹೆಸರು ಪ್ರಾಮಾಣಿಕರು ಯಾರು? ಒಮ್ಮೆ ಕೃಷ್ಣದೇವರಾಯನ ದರಬಾರಿನಲ್ಲಿ ಪ್ರಾಮಾಣಿಕತೆಯ ವಿಷಯದ ಬಗ್ಗೆ ಚರ್ಚೆ ನಡೆಯುತ್ತಿತ್ತು. ಸಭಿಕರೆಲ್ಲರೂ ತಮ್ಮ ತಮ್ಮ ಅಭಿಪ್ರಾಯವನ್ನು ಹೇಳಿದರು. ರಾಜಗುರು ತಾತಾಚಾರ್ಯರು ಹೀಗೆ ಹೇಳಿದರು: ಪ್ರಭುಗಳೇ, ಸಾಹುಕಾರರಿಗೆ ಹೋಲಿಸಿದರೆ ಬಡವರು ಹೆಚ್ಚು ಪ್ರಾಮಾಣಿಕರಲ್ಲ. ಇದಕ್ಕೆ ಕಾರಣ ಅವರ ಬಡತನ. ಬಡತನದಿಂದ ಅವರು ಪ್ರಾಮಾಣಿಕತೆ ಮತ್ತು ಸತ್ಯದ ಹಾದಿಯಲ್ಲಿ ನಡೆಯಲು ಸಾಧ್ಯವಿಲ್ಲ ಎಂದು ಹೇಳಿದರು. ಇವರ ಮಾತನ್ನು ಕೇಳಿದ ರಾಮಕೃಷ್ಣನು ಇದನ್ನು ಒಪ್ಪಲಿಲ್ಲ. ಶ್ರೀಮಂತರಿಗಿಂತ ಬಡವರೇ ಹೆಚ್ಚು ಪ್ರಾಮಾಣಿಕರಾಗಿರುತ್ತಾರೆ. ಇದನ್ನು ಸಾಬೀತು ಮಾಡಿ ತೋರಿಸಲು ತನಗೆ ಎರಡು ಚೀಲ ನಾಣ್ಯಗಳು ಮತ್ತು ಒಂದು ವಾರದ ಸಮಯ ಕೊಡಬೇಕು ಎಂದು ಹೇಳಿದನು. ಇದಕ್ಕೆ ರಾಜನು ಒಪ್ಪಿಗೆಯನ್ನು ನೀಡಿದನು. ಪ್ರತಿದಿನ ಬೆಳಿಗ್ಗೆ ಒಬ್ಬ ಸಾಹುಕಾರನು ನರ್ಮದಾ ನದಿಗೆ ಹೋಗಿ ಸ್ನಾನ ಮಾಡಿ ಬರುತ್ತಿದ್ದದ್ದು ತೆನಾಲಿ ರಾಮನಿಗೆ ತಿಳಿದಿತ್ತು. ಅದೇ ದಾರಿಯಲ್ಲಿ ಒಬ್ಬ ಬಡವನೂ ಸಹ ಪ್ರತಿದಿನ ಹೋಗಿ ಬರುತ್ತಿದ್ದ ತನ್ನ ಕೆಲಸಕ್ಕಾಗಿ. ಸಾಹುಕಾರನು ಬರುವ ಮುಂಚೆ ತೆನಾಲಿ ರಾಮನು ಆ ದಾರಿಯಲ್ಲಿ ನಾಣ್ಯದ ಚೀಲವೊಂದನ್ನು ಎಸೆದ. ಚಿನ್ನದ ನಾಣ್ಯಗಳಿದ್ದ ಆ ಚೀಲವನ್ನು ಕಂಡು ಸಾಹುಕಾರನಿಗೆ ತುಂಬ ಸಂತೋಷವಾಯಿತು. ಅದನ್ನು ಕೈಯಲ್ಲಿ ಹಿಡಿದು, ಇದು ಇಂದು ಎಂಥ ಅದೃಷ್ಟ ನನ್ನದು ಎಂದು ಹಿಗ್ಗಿ ಮನೆಗೆ ಹೋಗಿ ನಾಣ್ಯಗಳನ್ನು ಬಚ್ಚಿಟ್ಟ. ಸ್ವಲ್ಪ ಸಮಯದ ನಂತರ ಬಡವ ಆ ದಾರಿಯಲ್ಲಿ ಬಂದ. ಆ ವೇಳೆಗೆ ತೆನಾಲಿರಾಮ ಮತ್ತೊಂದು ನಾಣ್ಯದ ಚೀಲವನ್ನು ಬೀದಿಯಲ್ಲಿ ಹಾಕಿದ. ಬಡವನು ನಾಣ್ಯವಿದ್ದ ಚೀಲವನ್ನು ನೋಡಿ ಅಚ್ಚರಿಪಟ್ಟು ಆ ಚೀಲವನ್ನು ಕೈಯಲ್ಲಿ ತೆಗೆದುಕೊಂಡು, ಓಹ್ ಪಾಪ, ಯಾರು ಕಳೆದುಕೊಂಡರೋ ಏನೋ, ಅವರ ಗತಿ ಏನು, ಏನು ಕಾರ್ಯಕ್ಕಾಗಿ ಇದನ್ನು ತೆಗೆದುಕೊಂಡು ಹೋಗುತ್ತಿದ್ದರೋ ಏನೋ ಎಂದು ಆ ಚೀಲವನ್ನು ತಂದು ರಾಜನ ಬೊಕ್ಕಸದ ಅಧಿಕಾರಿಗೆ ಒಪ್ಪಿಸಿ ಅದಕ್ಕೆ ರಸೀದಿ ಪಡೆದು ಹೊರಟು ಹೋದನು. ಒಂದು ವಾರ ಕಳೆದ ನಂತರ ತೆನಾಲಿ ರಾಮನು ರಾಜನ ಬಳಿ ಬಂದು ಹೇಳಿದ, ಪ್ರಭುಗಳೇ, ನೀವು ಕೊಟ್ಟಂತಹ ಎರಡು ಬಂಗಾರದ ಚೀಲಗಳಲ್ಲಿ ಒಂದು ಚಿನ್ನದ ಒಂದು ಚಿನ್ನದ ಚೀಲ ಮಾತ್ರ ಸಿಕ್ಕಿದೆ, ಇನ್ನೊಂದು ಸಿಕ್ಕಿಲ್ಲ ಎಂದನು. ಆ ಚೀಲಗಳ ಬಗ್ಗೆ ತೆನಾಲಿರಾಮ ರಾಜನಿಗೆ ಮೊದಲೇ ತಿಳಿಸಿದ್ದ. ಆಗ ರಾಜ ಬಡವನನ್ನು ಮತ್ತು ಸಾಹುಕಾರನನ್ನು ಆಸ್ಥಾನಕ್ಕೆ ಕರೆಸಿದ. ರಾಜ ಸಾಹುಕಾರನನ್ನು ಕೇಳಿದ, ನಿನಗೆ ದಾರಿಯಲ್ಲಿ ಸಿಕ್ಕಿದ ನಾಣ್ಯಗಳ ಚೀಲವನ್ನು ಏನು ಮಾಡಿದೆ ಎಂದು ಕೇಳಿದನು. ಪ್ರಭು, ನಾನು ಅದನ್ನು ವ್ಯಾಪಾರದಲ್ಲಿ ತೊಡಗಿಸಿದೆ ಮತ್ತು ನನಗೆ ತುಂಬ ನಷ್ಟವಾಯಿತು ಎಂದು ಸಾಹುಕಾರನು ನುಡಿದನು.
ಆ ಚೀಲ ನಿನ್ನದಲ್ಲ, ಆದರೂ ನೀನು ಅದನ್ನು ಏತಕ್ಕೆ ತೆಗೆದುಕೊಂಡೆ ಎಂದು ರಾಮಕೃಷ್ಣನು ಕೇಳಿದನು. ಪ್ರಭು, ನಾನು ಅದನ್ನು ಲಕ್ಷ್ಮೀ ಕಟಾಕ್ಷ ಎಂದು ತೆಗೆದುಕೊಂಡು ಹೋದೆ ಎಂದು ಹೇಳಿದನು. ಆಗ ರಾಮಕೃಷ್ಣನು ಬಡವನನ್ನು ಕರೆದು ಕೇಳಿದನು, ನೀನು ಹಣದ ಚೀಲವನ್ನು ಖಜಾನೆಯಲ್ಲಿ ಏಕೆ ಇಟ್ಟೆ? ನೀನು ಬಡವನಾದ್ದರಿಂದ ನೀನು ಅದನ್ನು ಉಪಯೋಗಿಸಿಕೊಳ್ಳಬಹುದಾಗಿತ್ತಲ್ವಾ? ಆಗ ಬಡವನು, ಹೌದು ಪ್ರಭು, ನಿಜ, ಆದರೆ ಅದನ್ನು ನನ್ನದು ಎಂದು ಸ್ವೀಕರಿಸಲು ನನ್ನ ಅಂತರಾತ್ಮ ಒಪ್ಪಲಿಲ್ಲ. ಅದು ಮತ್ತೊಬ್ಬರ ಸ್ವತ್ತು ಎಂದು, ಅದರ ಅವಶ್ಯಕತೆ ಅವರಿಗೆ ಹೆಚ್ಚಿರುತ್ತದೆ ಎಂದೂ ಅನಿಸಿತು. ಜೊತೆಗೆ ನನಗೆ ಪರರ ಸ್ವತ್ತು ಬೇಕಿರಲಿಲ್ಲ. ಇದನ್ನು ಕೇಳಿ ತೆನಾಲಿರಾಮ ಹೇಳಿದ, ಪ್ರಭು, ಬಡವನು ಸಾಹುಕಾರನಿಗಿಂತ ಹೆಚ್ಚು ಪ್ರಾಮಾಣಿಕನಾಗಿರುತ್ತಾನೆ ಎಂದು ನಾನು ನಿಮಗೆ ಹೇಳಲಿಲ್ಲವೇ ಎಂದು ಹೇಳಿದನು. ರಾಜರು ಮತ್ತು ಸಭಿಕರು ಎಲ್ಲರೂ ರಾಮಕೃಷ್ಣನ ಬುದ್ಧಿವಂತಿಕೆಯನ್ನು ಮೆಚ್ಚಿದರು. ಹೇಗಿತ್ತು ಕಥೆ? ಇಷ್ಟ ಆಯ್ತಲ್ವಾ? ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಹಾಗೆ ಇನ್ನೊಂದು ವಿಷಯದೊಂದಿಗೆ ಮತ್ತೆ ನಿಮ್ಮ ಎದುರಿಗೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.